ದೇವೇಗೌಡರು ತಾಯಿ ಭಾವ ಅವರಲ್ಲಿ ಸ್ಥಾಯಿಯಾಗಿರ್ಬೇಕಿತ್ತು, ತಾಯಿ ಭಾವ ಬರಬೇಕಿತ್ತು, ಬರಲಿಲ್ಲ. ಅದೇ ನಮ್ಮ ಹಾಸನ ಜಿಲ್ಲೆಯ ದೊಡ್ಡ ದುರಂತ. ಮತ್ತೆ ನಮ್ಮ ಗೃಹ ಮಂತ್ರಿಗಳು ಹೇಳ್ತಾರೆ ಸ್ವಾಗತಿಸ್ತೀನಿ. ಏನ್ರಿ ಏನ್ರಿ ಛೀ! ಸ್ವಾಗತ ಕಮಾನ್ ಹಾಕಿ ನಿಮ್ಮ ಪೊಲೀಸ್ ಬ್ಯಾಂಡನ್ನು ಅರೇಂಜ್ ಮಾಡಿ ಅದು ಬಾರಿಸ್ಲಿ, ಡಮ್ ಡಮ್ ಅಂತ welcome ಮಾಡಲಿ. ಒಂದೇ ಮಾಗದರ ಒಂದು ದಂಡನ ರೆಡಿ ಮಾಡಿ ರಾಜ ರಾಜ ಮಹಾರಾಜ ಮಾರ್ತಾಂಡ ಅಂತ ಮಾರ್ತಾಂಡ ಅಂತ ಸಂಸದ ಅಂತ ಹೊಗಳ್ಳಿ, ಆಮೇಲೆ welcome ಮಾಡಿಕೊಂಡು ಅವ್ರನ್ನ ಹಗ್ ಮಾಡಿಕೊಂಡು ಕರ್ಕೊಂಡು ಬಂದು ಕುರ್ಚಿಯಲ್ಲಿ ಕೂರಿಸಿ. ಅಕಸ್ಮಾತ್ ಇಲ್ಲಿ ಸೇರಿರುವ ಸಹಸ್ರಾರು ಜನ ಇರಲಿ ಅಥವಾ ನನ್ನನ್ನೇ ಸೇರಿದಂಗೆ ನಾವು ಒಂದೆರಡು ನಿಮಿಷ ಕಣ್ಣು ಮುಚ್ಕೊಳ್ಳೋಣ. ಕಣ್ಣು ಮುಚ್ಕೊಂಡು ಅವರ ಸ್ಥಳದಲ್ಲಿ ನಿಂತು, ಸಂತ್ರಸ್ತೆಯರ ಸ್ಥಳದಲ್ಲಿ ನಿಂತು ನಮ್ಮ ಮತ್ತು ಕಣ್ಣು ಮುಚ್ಕೊಂಡು ನಾವು ಆಲೋಚನೆ ಮಾಡ್ತಾ ಇರ್ತಕ್ಕಂಥ ಜನರ ಒಂದು ವಿಡಿಯೋ ಹೊರಗೆ ಬಂದಿದೆ ಅಂತ ತಿಳ್ಕೊಳ್ಳೋಣ. ನಮ್ಮ ಮೇಲೆ ನಾವು ಅದನ್ನು ಅನುಭವಿಸಿ ಹೇಳೋಣ, ಏನಾಗ್ತಾಯಿತ್ತು ನಮ್ಮ ಪರಿಸ್ಥಿತಿ. ಇಂತಹ ಒಂದು ಸೂಕ್ಷ್ಮತೆ, ಇಂತಹ ಜೀವಪರತೆ ಬೇಕಿತ್ತು ದೇವೇಗೌಡರಿಗೆ. ದೇವೇಗೌಡರು ಅತ್ಯಂತ ಉನ್ನತ ಹುದ್ದೆಯನ್ನು ಅಲಂಕರಿಸಿದವರು. ತಾಯಿ ಭಾವ ಅವರಲ್ಲಿ ಸ್ಥಾಯಿಯಾಗಿರಬೇಕಿತ್ತು. ಬರೀ ಆ ತಾಯಿ ಭಾವ ತನ್ನ ಮೊಮ್ಮಗನ ಬಗ್ಗೆ ಮಾತ್ರ ಅಲ್ಲ, ಒಂದು 40 ವರ್ಷಗಳಿಂದ ಲಕ್ಷಾಂತರ ಜನ ಮತದಾರರು ತಮ್ಮ ಮತವನ್ನು ಕೊಟ್ಟು ಅವರನ್ನು ಆಯ್ಕೆ ಮಾಡಿದಾರಲ್ಲ, ಅವರ ಬಗ್ಗೆ ಕೂಡ ಈ ತಾಯಿ ಭಾವ ಬರಬೇಕಿತ್ತು, ಬರಲಿಲ್ಲ. ಅದೇ ನಮ್ಮ ಹಾಸನ ಜಿಲ್ಲೆಯ ದೊಡ್ಡ ದುರಂತ. ಏನು ವಿಡಿಯೋಗಳ ಮೇಲೆ ವಿಡಿಯೋಗಳು ರಿಲೀಸ್ ಮಾಡೋದೇ ಇವ್ರ ಕೆಲಸನ? ಏನು ಹೇಳಬೇಕು? ಮತ್ತೆ ನಮ್ಮ ಗೃಹ ಮಂತ್ರಿಗಳು ಹೇಳ್ತಾರೆ ಸ್ವಾಗತಿಸ್ತೀನಿ. ಏನ್ರಿ ಏನ್ರಿ ಛೀ! ನಾವು ಇಂಥ ಗೃಹ ಮಂತ್ರಿಯನ್ನ ಹೊಂದಿದ್ದೀವಲ್ಲ ಅಂತ ನಾವೇ ನಾಚಿಕೆ ಪಟ್ಕೋಬೇಕು. ನಾನು ನಮ್ಮ ಗೃಹ ಮಂತ್ರಿಗಳಿಗೆ ಹೇಳ್ತೀನಿ, ಒಂದು ಕೆಲಸ ಮಾಡಿ, ಒಂದು ಸ್ವಾಗತ ಕಮಾನ್ ಹಾಕಿ, ನಿಮ್ಮ ಪೊಲೀಸ್ ಬ್ಯಾಂಡನ್ನು ಅರೇಂಜ್ ಮಾಡಿ ಅದು ಬಾರಿಸ್ಲಿ, ಡಮ್ ಡಮ್ ಅಂತ welcome ಮಾಡಲಿ, ಒಂದು ಗೌರವ ರಕ್ಷೆ ಎಲ್ಲ ಪೊಲೀಸ್ನವ್ರನ್ನ ನಿಲ್ಲಿಸಿ ಅವ್ರಿಗೊಂದು ಗೌರವ ರಕ್ಷೆಯನ್ನು ಕೊಡಿ. ನೀವು ಹಾರ ತುರಾಯಿ ಹಾಕಿ ಒಂದೇ ಮಾಗದರ ಒಂದು ದಂಡನ ರೆಡಿ ಮಾಡಿ ರಾಜ ರಾಜ ಮಹಾರಾಜ ಮಾರ್ತಾಂಡ ಅಂತ ಮಾರ್ತಾಂಡ ಅಂತ ಸಂಸದ ಅಂತ ಹೊಗಳ್ಳಿ, ಆಮೇಲೆ welcome ಮಾಡಿಕೊಂಡು ಅವ್ರನ್ನ ಹಗ್ ಮಾಡಿಕೊಂಡು ಕರ್ಕೊಂಡು ಬಂದು ಕುರ್ಚಿಯಲ್ಲಿ ಕೂರಿಸಿ ಅಂತ ಹೇಳ್ಬಿಟ್ಟು ಒಂದು ಘನತೆ ಬೇಡ.
ಇದು public impact, ಜನಶಕ್ತಿಯೇ ನಿರ್ಣಾಯಕ.